ರಮಣ ಮಹರ್ಷಿಗಳು ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿಯವರೆಗೂ ಗಿರಿಪ್ರದಕ್ಷಿಣೆ ಮಾಡ್ತಿದ್ರು. ವಾರಕ್ಕೆರಡು ಬಾರಿ ಇಲ್ಲ ಕನಿಷ್ಠ ತಿಂಗಳಿಗೊಮ್ಮೆ ಆದರೂ ಗಿರಿಪ್ರದಕ್ಷಿಣೆ ಮಾಡ್ತಿದ್ರು. ರಮಣರ ಜೊತೆ ಇಡೀ ಆಶ್ರಮವಾಸಿಗಳು ಗಿರಿಪ್ರದಕ್ಷಿಣೆ ಮಾಡ್ತಿದ್ರು. ಅರುಣಾಚಲ ಗಿರಿಪ್ರದಕ್ಷಿಣೆಗಿಂತ ದೊಡ್ಡ ತಪಸ್ಸು ಬೇರೊಂದಿಲ್ಲವೆಂದು ಅರುಣಾಚಲ ಮಹಾತ್ಮೆಯಲ್ಲಿ ಹೇಳಿರುವ ಮಾತುಗಳು. ಅದೊಂದು ಸಂಚಾರ ಸಮಾಧಿ. ಆ ಅರುಣಾಚಲ ಗಿರಿಯ ಮೇಲಿಂದ ಬರುವ ಔಷಧಿಯುಕ್ತ ಗಾಳಿ ಶ್ವಾಸಕೋಶಗಳಿಗೆ ಒಳ್ಳೆಯದು. ಪ್ರದಕ್ಷಿಣೆ ದೇಹಕ್ಕೆ ಹಾಗೂ ಆಧ್ಯಾತ್ಮಿಕ ಜ್ಞಾನಕ್ಕೆ ಒಳ್ಳೆಯದು ಎಂದು ರಮಣ ಮಹರ್ಷಿಗಳು ಯಾವಾಗಲೂ ಹೇಳ್ತಿದ್ರು. ಆಶ್ರಮದಲ್ಲಿ ಹೂಗಳಿಂದ ಹಿಡಿದು ತರಕಾರಿ ಹಾಗೂ ಸೊಪ್ಪುಗಳನ್ನು ಬೆಳೆಸ್ತಿದ್ರು. ಯಾವುದನ್ನು ವ್ಯರ್ಥ ಮಾಡ್ತಿರ್ಲಿಲ್ಲ. ಕಡೆಗೆ ದೇವರ ನಿರ್ಮಾಲ್ಯನೂ ಕೂಡ ಸರಿಯಾಗಿ ಉಪಯೋಗಿಸ್ತಿದ್ರು. ಭಗವಾನ್ ರಮಣರು ಎಲ್ಲರ ಜೊತೆ ಕೂತು ತಾವು ಊಟ ಮಾಡ್ತಿದ್ರು. ತಮಗೆ ಯಾವುದೇ ರೀತಿ ಪ್ರತ್ಯೇಕವಾದ ಸದುಪಾಯಗಳನ್ನು ಕೊಡಲು ಪ್ರಯತ್ನಿಸಿದ್ರೆ ಅಂಗೀಕರಿಸ್ತಿರ್ಲಿಲ್ಲ. ಎಲ್ಲರೂ ಸಮಾನರೇ ಅಂತ ಹೇಳ್ತಿದ್ರು. ರಮಣರು ಗಾಯವಾದ ಕೋತಿಗಳಿಗೆ, ನಾಯಿಗಳಿಗೆ ತಾವೇ ಶುಶ್ರೂಷೆ ಮಾಡ್ತಿದ್ರು. ಗೋವು ಲಕ್ಷ್ಮಿ ಮರಣಿಸಿದ ದಿನ ಅದರ ಪಕ್ಕದಲ್ಲೇ ಕೂತು ಕಣ್ಣೀರ್ ಹಾಕಿದ್ರು. ಅದೆಷ್ಟೋ ಬಾರಿ ವಿಷ ಸರ್ಪಗಳು ಮಹರ್ಷಿಗಳ ಪಾದಗಳ ಮೇಲೆ ಹರಿದು ಹೋಗುತ್ತಿದ್ವು. ರಮಣರು ಮಾತ್ರ ಏನೂ ಆಗದಂತೆ ಸುಮ್ಮನೆ ಕೂರ್ತಿದ್ರು.